ಲಾಸ್ಟ್ ಇಯರ್ ನನ್ನ ವೈಫ್ನ ಕಳ್ಕೊಂಡೆ, ಅದು ಬಿಗ್ಗೆಸ್ಟ್ ಜೋಲ್ಟ್. ಅಲ್ಲಿ ತನಕ ನನ್ನ ಜೀವನದಲ್ಲಿ ತುಂಬ ಸೀರಿಯಸ್ ಆಗಿ ತೊಗೊಂಡವನೇ ಇಲ್ಲ. ಈಗ ಮೊಬೈಲ್ ಫೋನಲ್ಲೂ cinema ಮಾಡ್ಬೋದು ಅನ್ನೋ ಟೆಕ್ನಾಲಜಿ ಬಂದಮೇಲೆ ಅದ್ರ ಪರಿಣಾಮನೇ ಈ 350 ಸಿನಿಮಾಗಳು. ಈಗ 350 cinema ಆಗ್ತಾ ಇದೆಯಲ್ಲ, ಇನ್ನು 3 ವರ್ಷಕ್ಕೆ ಕನ್ನಡದಲ್ಲಿ ಅದು ನಡೀತದೋ ಬಿಡ್ತದೆ. 700 cinema ಆಗದಿದ್ದಕ್ಕೆ ನಮ್ಮಲ್ಲಿ ಆ್ಯಕ್ಟಿಂಗು ಡೈರೆಕ್ಷನ್ನು ಎಲ್ಲ ಸ್ಕೂಲಲ್ಲಿ ಕಲಿಸ್ಲಿಕ್ಕೆ ಆಗೋದಿಲ್ಲ, ಇದು ಇನ್ಬಾರ್ನ್. ಆ್ಯಕ್ಚುಲಿ ಸ್ಕೂಲ್ ಮಾಡಬೇಕಾಗಿರೋದು ಪ್ರೊಡ್ಯೂಸರ್ಸ್ಗೆ ಅಂದಿದ್ದು. ದಿಕ್ಕು ದೆಸೆ ಇಲ್ಲದೆ ಇದ್ದಂಗೆ ಆಗ್ಬಿಟ್ಟಿದೆ ಚಿತ್ರರಂಗ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಆಮೇಲೆ ನೀವು ಪ್ರಜಾಪ್ರಭುತ್ವದಲ್ಲಿ ನೀವು ಯಾರಿಗೂ cinema ಮಾಡಬೇಡ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅವನಿಷ್ಟ, ಅವನ ದುಡ್ಡು.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಹೇಮಂತ್ ಹೆಗಡೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕಿರುತೆರೆ ಹಿರುತೆರೆ ಎರಡೂ ತೆರೆಯಲ್ಲಿ ಅವರು ಸ್ಟಾರ್ ಕಲಾವಿದರು. ಒಂದು ರೀತಿಯಲ್ಲಿ ಕಿರುತೆರೆಯಲ್ಲಿ ಹೇಮಂತ್ ಹೆಗಡೆ ಅಂತಂದರೆ ಅದು ಆ ಕಾಲದಲ್ಲಿ ಒಂದು ರೀತಿಯ ಸೂಪರ್ ಸ್ಟಾರ್ ಗಿರಿ. ಅದು ಮುಟ್ಟಿದ್ದೆಲ್ಲ ಚಿನ್ನ. ಒಂದು ಹಳ್ಳಿಯ ಪ್ರದೇಶದಿಂದ ಬಂದಂಥ ಈ ಹುಡುಗ ತನ್ನದೇ ಆದಂಥ ಒಂದು ಅಭಿನಯ ಮತ್ತು ನಿರ್ದೇಶನದ ಕ್ಷೇತ್ರದಲ್ಲಿ ಸಾಧಿಸಿದ ಸಾಧನೆ ಬಹಳ ದೊಡ್ಡದದು. ಇತ್ತೀಚೆಗೆ ಹವ್ಯಕ ಭಾಷೆಯ ನಮ್ಮ ನಾಣಿ ಮದುವೆ ಅನ್ನುವಂಥ ಒಂದು ವಿಶಿಷ್ಟವಾದ ಸಿನಿಮಾವನ್ನು ಮಾಡಿ ಬರಬಿದ್ದ ನೆಲದಲ್ಲೂ ಹುಲುಸಾದ ಬೆಳೆಯನ್ನು ತೆಗೆದಂಥ ಒಬ್ಬ ನಿರ್ದೇಶಕ ಇದ್ದರೆ ಅದು ಹೇಮಂತ್ ಹೆಗಡೆ. 100 ದಿನ cinema ಓಡಿದೆ. ಈಗ ಅವರು ನಾನಿನ್ನ ಬಿಡಲಾರೆ 2.0 ಅನ್ನುವಂಥ ಒಂದು ಸಿನಿಮಾವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ನಾನಿನ್ನ ಬಿಡಲಾರೆ ಅಂತ ಅಂದ ತಕ್ಷಣ ನಿಮಗೆ ನೆನಪಾಗೋದು ಅನಂತ್ನಾಗ್ ಮತ್ತು ಲಕ್ಷ್ಮಿ ಅವರ ಸಿನಿಮಾದ ಒಂದು ಚಿರಂತನ ಚಿತ್ರ. ಅದೇ ಒಂದು ಹೆಸರಿನಲ್ಲಿ ಅತಿ ವಿಶಿಷ್ಟವಾಗಿ, ವಿಶೇಷವಾಗಿ, ಅದರಲ್ಲೂ ಕಾಂಟೆಂಪ್ರರಿ ಜಗತ್ತಿಗೆ ಸಂವಾದಿಯಾಗಿ ಈ ಸಿನಿಮಾವನ್ನು ಮಾಡಬೇಕು ಅಂತ ಹೊರಟಿದ್ದಾರೆ ಹೇಮಂತ್ ಹೆಗಡೆ. ಅದಕ್ಕೆ ಪೂರ್ವರಂಗವನ್ನು ತಯಾರಿ ಮಾಡ್ತಾ ಇದ್ದಾರೆ. ಪ್ರತಿ ಜಿಲ್ಲೆಯಲ್ಲಿ ಒಂದು ಈವೆಂಟನ್ನು ಮಾಡುವ ಮೂಲಕ ಅದಕ್ಕೊಂದು ಪೂರ್ವರಂಗವನ್ನು ತಯಾರು ಮಾಡಬೇಕು. ಇವತ್ತಿನ ಪ್ರಚಾರದ ಯುಗದಲ್ಲಿ cinema ನಿರ್ಮಾಣಕ್ಕಿಂತ ನಿರ್ಮಾಣದ ಪೂರ್ವದಲ್ಲೂ ಮತ್ತು ನಿರ್ಮಾಣದ ನಂತರ ಜನಕ್ಕೆ ಮುಟ್ಟಿಸುವಂಥ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದು ಬಹಳ ಮಹತ್ವದ್ದು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಂಥ ಹೇಮಂತ್ ಹೆಗಡೆ ಅತಿ ವಿಶಿಷ್ಟವಾದಂಥ ದಾರಿಯಲ್ಲಿ ಈ ಸಿನಿಮಾವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆದರೆ ಕಳೆದ ಕೆಲವು ತಿಂಗಳ ಹಿಂದೆ ಅವರ ಜೀವನದ ಸಂಗಾತಿ, ಅವರ ಪತ್ನಿ ಅಕಾಲಿಕವಾಗಿ ಕ್ಯಾನ್ಸರ್ ರೋಗದಿಂದ ಅವರನ್ನು ಬಿಟ್ಟು ಅಗಲಿದ್ದಾರೆ. ಆ ದುಃಖ ದುಗುಡದ ಮಧ್ಯೆಯೇ ಇವತ್ತು ತಾನು ಸಿನಿಮಾದ ಮೂಲಕ ಆ ನೋವನ್ನು ನಾನು ಕಳ್ಕೋಬೇಕು, ಆ ನೋವನ್ನು ನಾನು ಮೀರಿ ಬೆಳೆಬೇಕು, ಇರುವ ಮಗಳಿಗಾಗಿ ನನ್ನ ಬದುಕಿನ ಒಂದು ಭವಿಷ್ಯವನ್ನು ರೂಪಿಸಬೇಕು, ಇನ್ನು ಮುಂದಿನ ದಿನಗಳಲ್ಲಿ cinema, cinema ಆ್ಯಂಡ್ cinema, ಬಹುಭಾಷೆಯಲ್ಲಿ ನಾನು ಸಿನಿಮಾವನ್ನು ನಿರ್ಮಾಣ ಮಾಡಬೇಕು, ಈ ಒಂದು ಆಕಾಂಕ್ಷೆಯಲ್ಲಿ ಮತ್ತು ಈ ಕನಸಿನಲ್ಲಿ ತನ್ನ ಕೊರಗನ್ನು ಕಳೀತಾ ಇರುವಂಥ ಹೇಮಂತ್ ಹೆಗಡೆಯವರ ಅಂತರಂಗಕ್ಕೆ ಒಂದಿಷ್ಟು ಕೈ ಹಾಕಿ ಅವರ ಜೀವನ, ಅವರ ಹೋರಾಟ, ಅವರ ಪತ್ನಿ, cinema, ಸಿನಿಮಾದ ಸುಖ ದುಃಖಗಳು, ಗೊಡವೆಗಳು ಇವೆಲ್ಲವನ್ನ ಇಡೀಯದಾಗಿ ಒಂದು ಮಾತಾಡಿದ್ದೇನೆ. ಬನ್ನಿ ಕೇಳೋಣ. ಹೇಮಂತ್ ಹೆಗಡೆ ನಮಸ್ತೆ.
ನಮಸ್ತೆ.
ಈಗ ನಿಮ್ಮ ಕಳೆದ ಸಿನಿಮಾದಲ್ಲಿ ಭೇಟಿಯಾಗಿದ್ದೆವು.
ಹೌದು ಹೌದು
ಬಹಳ ವಿಶಿಷ್ಟವಾಗಿ ಒಂದು ಹೌದು, ಅದರ ಆಚರಣೆ ಇತ್ಯಾದಿಗಳನ್ನು ಇಟ್ಟುಕೊಂಡು ಬಹುಶಃ ಹವ್ಯಾಕರ ಭಾಷೆ cinema ಮಾಡಿದ್ ನೀವೇ ಫಸ್ಟಾ ಹೆಂಗೆ?
ಹೌದು, ನಮ್ಮ ಹವ್ಯಕರ ಭಾಷೆ cinema. ಹಾಂ ಹಾಂ ಹೌದು ಹೌದು ಹೌದು, ಇರ್ಬೋದೇನಪ್ಪ, ಯಾರೂ ಮಾಡಿಲ್ಲ ಅಂದರೆ ಫುಲ್ ಫ್ಲೆಜ್ ಹವ್ಯಕರ ಭಾಷೆ cinema ಯಾರೂ ಮಾಡಿಲ್ಲ.
ಆದರೆ ಯಾರು ಆ ಥರದ್ದೇನು ಕಾಣಿಸ್ತಾ ಇಲ್ಲಪ್ಪ ಅದು ಅಲ್ವಾ?
ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ. ಹೌದು, ಚೆನ್ನಾಗಿ ಬಂತು.
ಯಾವ ಥರ ರೆಸ್ಪಾನ್ಸ್ ಬಂತು?
100 ಡೇಸ್ ಹೋಯಿತು cinema.
ಹಾಂ
ಆಮೇಲೆ ಅಮೆಝಾನ್ ಅವ್ರು ತೊಗೊಂಡ್ರು. ಅಮೆಜಾನ್ನಲ್ಲಿ ತುಂಬ ಚೆನ್ನಾಗಿ ನಂಬರ್ 2 ಟ್ರೆಂಡಿಂಗ್ ಇದೆ kannada ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಸೊ ಚೆನ್ನಾಗಿದೆ, ಅಂದರೆ it was a good comedy.
ಹ್ಞೂ
But ಆದರೆ ಏನಂದರೆ ಈಗಿನ ಕಾಲದಲ್ಲಿ ನಾವು kannada cinema ಮಾಡೋದಕ್ಕಿಂತ ಜಾಸ್ತಿ ಬಜೆಟು ಮಾರ್ಕೆಟಿಂಗ್ ಇಟ್ಕೋಬೇಕು. ಅದರಲ್ಲಿ ನಮ್ದು ಸ್ವಲ್ಪ ಕಮ್ಮಿ ಆಯಿತು. ಮಾರ್ಕೆಟಿಂಗ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಹೋಗಿರೋದು. ಯಾಕಂದರೆ today marketing is everything. Cinema marketing ಇಲ್ಲದೇ ಇದ್ದರೆ ಜನ ಕರ್ಸೋದು ಕಷ್ಟ.
ನೀವು cinema ಮತ್ತು ಧಾರಾವಾಹಿಯ ಈ ಪ್ರಪಂಚಕ್ಕೆ ಬಂದು ಎಷ್ಟು ವರ್ಷ ಆಯಿತು?
23 ವರ್ಷ ಆಯಿತು ಸರ್ ಇವತ್ತಿಗೆ. ಹಾಂ ಹಾಂ ಸರ್, ಹೌದು, ಕಾಲು ಶತಮಾನಕ್ಕೆ ಎರಡು ವರ್ಷ ಕಮ್ಮಿ.
23. ಹೆಚ್ಚು ಕಮ್ಮಿ ಕಾಲು ಶತಮಾನಕ್ಕೆ ಇನ್ನೊಂದು ಎರಡು ವರ್ಷ ಬಾಕಿ.
ಹಾಂ
ಏನು ಅನ್ನಿಸ್ತದೆ ನಿಮಗೆ? ನೀವು ಬಂದ ಕಾಲ, ಈ ಕಾಲ, ಅದರ ಮಧ್ಯೆ ತುಂಬ ನೀರು ಹರಿದಿದೆ ಮತ್ತು ಕೆಲವು ಸರಿ ನೀರಿಗಾಗಿ ಹೊಡೆದಾಟವಾಗಿದೆ ಅಲ್ವಾ?
ಹಾಂ, ಆಗಿದೆ ಆಗಿದೆ ಆಗಿದೆ, ನೀರ್ಯಾಗ ಹೊಡೆದಾಟನೂ ಆಗಿದೆ. ಹೌದು ಹೌದು.
ಆಗಿದೆ. ಸೊ ಏನು ಅನ್ನಿಸ್ತದೆ ನಿಮಗೆ?
ನಂದು ಏನಂದರೆ, ನಾನು ನನ್ನದೇ ಆದ ಒಂದು ವಿಭಿನ್ನ ವಿಶಿಷ್ಟ ದಾರಿ ಮಾಡ್ಕೊಂಬಿಟ್ಟೆ. ನಾನು ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾದಲ್ಲಿ ಸಿಕ್ಕಾಕೊಳ್ಳದೆ. ಮೊನ್ನೆ ಒಂದು ರಾಜಾಜಿನಗರದಲ್ಲಿ ಯಾವುದೋ ಒಂದು ರೆಸ್ಟೋರೆಂಟಲ್ಲಿ ಕೂತಿದ್ವಿ, ಯಾರೊಬ್ಬ ಬಂದ, ನೀವು ಹೇಮಂತ್ ಹೆಗ್ಡೆ ಅಲ್ವಾ? ಹೌದು, ಇಂಟೆಲಿಜೆಂಟ್ director ಅಂತ. ಅರೆ ನನಗೆ ಅರ್ಥ, ನಗು ಬಂದ್ಬಿಡ್ತು, ಏನಪ್ಪ? ಇಲ್ಲ ಸರ್, ನೀವು ಬೇರೆ ಮಾಡ್ತೀರಾ, ನಿಮ್ಮ ದಾರಿನೇ ಬೇರೆ. ಅಂದರೆ ಒಬ್ಬ ಕಾಮನ್ ಆಡಿಯನ್ಸ್ ಕೂಡ ಅದನ್ನು ಗುರುತಿಸಿದ್ದಾನೆ ಅಂತ ನಂಗೆ ಖುಷಿ ಆಯಿತು. ನಿಮ್ಮ ದಾರಿನೇ ಬೇರೆ, ನಾವು ನೋಡ್ತಾ ಇರ್ತೀವಿ ಅಂತ ಆಯಿತು. ಸೊ ಬಟ್ ಮತ್ತೊಂದೇನಾಯಿತು ಅಂದರೆ, ನನಗೆ ಜೀವನದಲ್ಲಿ ಸತ್ಯ ಹೇಳ್ತೇನೆ, ಲಾಸ್ಟ್ ಇಯರ್ ನನ್ನ ವೈಫ್ನ ಕಳ್ಕೊಂಡೆ. ಅದು ಬಿಗ್ಗೆಸ್ಟ್ ಜೋಲ್ಟ್. ಅಲ್ಲಿ ತನಕ ನನ್ನ ಜೀವನದಲ್ಲಿ ತುಂಬ ಸೀರಿಯಸ್ ಆಗಿ ತೊಗೊಂಡವನೇ ಇಲ್ಲ. ಯಾಕೆಂದ್ರೆ ನನಗೆ ನಾನು ಕಿರುತೆರೆಯಲ್ಲಿ ಸೂಪರ್ ಸ್ಟಾರ್ ಆಗೋದಾಗೂ ಇರ್ಬೋದು, at the height of my career ನಾನು ಬಿಟ್ಟಿದ್ದು. ನನ್ನ ನನಗೆಲ್ಲ ಈಸಿಯಾಗಿ ಬಂತು, ನಾನೇನು ತುಂಬ ಕಷ್ಟಪಟ್ಟಿಲ್ಲ. ಸೊ ಈಸಿಯಾಗಿ ಬಂದಿದ್ದಕ್ಕೆ ಜಾಸ್ತಿ ವ್ಯಾಲ್ಯೂನೂ ಇರೋದಿಲ್ಲ. ಹಾಗಾಗಿ ನಾನು I took things very easily.
ಸೊ ಈಗ ನನಗೆ ಎಲ್ಲೋ ಅನ್ನಿಸ್ತಾ ಇದೆ, I not lived up to ನಾವು my full potential ಅಂತ. ಇನ್ಮೇಲೆ ನಾನು cinema ಮೇಲೆ cinema ಮಾಡ್ತಾನೆ ಇರ್ತೇನೆ ಮತ್ತು ಒಳ್ಳೆ ಸಿನಿಮಾಗಳು ಮಾಡ್ತೇನೆ ಅನ್ನೋ ನಂಬಿಕೆ ನನಗಿದೆ. ಸೊ ಇನ್ಮೇಲೆ ಎಲ್ಲ ರೀತಿ cinema, even Hindi, even Hollywood cinema ಕೂಡ ಮಾಡಬೇಕು ಅಂತ ನಂಗೆ ಆಸೆ ಇದೆ. ಸೊ ನೋಡೋಣ ಅದು.
ಅಲ್ಲ, ಈಗ ಆ ಕಾಲದ cinema ಮಾಡೋದಕ್ಕೂ ಆ ಕಾಲದ ಸಿನಿಮಾದಲ್ಲಿ ಅಭಿನಯಿಸೋದಕ್ಕೂ ಈ 25 ವರ್ಷದ ಜರ್ನಿಯಲ್ಲಿ ನೀವು ತುಂಬ ಏರಿಳಿತಗಳನ್ನು, ಅಂದರೆ ವೈಯಕ್ತಿಕ ಜೀವನದಲ್ಲಿ ಅಲ್ಲದೆ ಇರ್ಬೋದು,
ಹಾಂ, ಹೌದು ಹೌದು. ಇಲ್ಲ, ಈ ಸಿನಿಮಾದಲ್ಲೂ ಅಲ್ಲ, ವೈಯಕ್ತಿಕ cinema ಕರಿಯರಲ್ಲೂ ತುಂಬ ಏರಿಳಿತಗಳನ್ನ ಕಂಡಿದ್ದೀನಿ.
ಹಾಂ, ಆ ಹಿನ್ನೆಲೆಯಲ್ಲಿ ಹೇಳೋದು.
ಒಂದು ಏನಾಗಿದೆ cinema ಅಂದರೆ, cinema ಮೇಕಿಂಗ್ ಅಲ್ಲಿ ಮುಂಚೆ ಇದ್ದ ಸೀರಿಯಸ್ನೆಸ್ ಈಗಿಲ್ಲ. ಅದು ಈಸಿ ಆಗ್ಬಿಟ್ಟಿದೆ. ಎಸ್ಪೆಷಲಿ cinema ರೀಲ್ ಇದ್ದಾಗಿತ್ತಲ್ಲ, ಆ ರೀಲೇ ತುಂಬ ಕಾಸ್ಟ್ಲಿ. ಒಂದು ತುಂಬ ಜನ ಅದನ್ನು ಅಫೋರ್ಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಒಂದು ಆ ರೀಲ್ ವೇಸ್ಟ್ ಆಗಬಾರ್ದು ಅನ್ನೋ ಒಂದು ಸೀರಿಯಸ್ನೆಸ್ ಎಲ್ಲರಿಗೂ ಇರುತ್ತೆ. ಯಾಕೆಂದರೆ ಒಂದು ಸತಿ 400 ಅಡಿದು ಒಂದೊಂದು ಬಾಕ್ಸ್ ಬರೋದು ನಿಮ್ಗೆ ನೆನಪಿದ್ರೆ, ಆ ಬಾಕ್ಸಲ್ಲಿ ಇದು ಮಾಡಿಕೊಂಡು ಅದರಲ್ಲಿ ಏನಾದ್ರು 3 ಟೇಕ್ ಆಗ್ಬಿಟ್ರೆ director ಮುಖ ಕೆಂಪಾಗ್ಬಿಟ್ರು, ಅದು ಇದು ಏನೇ ಇವ್ನು ಈ ಥರ ರೀಲ್ ತಿಂತಾ ಇದ್ದಾನೆ ಅಂತ, ಅನ್ನ ತಿಂದ್ರು ಅಂದ್ರೆಲ್ಲ ರೀಲ್ ತಿನ್ಬಾರ್ದು ಅಂತ ಅಲ್ವಾ.
ಹೌದು, ಅನ್ನ ತಿಂದ್ರು ತೊಂದರೆ ಇಲ್ಲ.
ಸೊ ಹಾಗೆ ಈಗೇನಾಗಿದೆ, ಈ cinema ಈಗ ಮೊಬೈಲ್ ಫೋನಲ್ಲೂ cinema ಮಾಡ್ಬೋದು ಅನ್ನೋ ಟೆಕ್ನಾಲಜಿ ಬಂದಮೇಲೆ ಅದ್ರ ಪರಿಣಾಮನೇ ಈ 350 ಸಿನಿಮಾಗಳು. ನಿಮ್ಗೆ ಅರ್ಥ ಆಯ್ತಾ? ಈ 350 ಸಿನಿಮಾದಲ್ಲಿ 250 cinema ಒಂದು 25 ಲಕ್ಷಕ್ಕೆ ಮುಗಿಸಿ 2.5 ಕೋಟಿ ಅಂತ ಹೇಳೋರು. ಸೊ ಅದೇನಾಗಿದೆ, ಸೀರಿಯಸ್ನೆಸ್ ಇಲ್ಲ. ಮತ್ತೊಂದು, ಮುಂಚೆ ನಾನು ನೋಡ್ದಂಗೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಅಸಿಸ್ಟೆಂಟ್ ಅಸೋಸಿಯೇಟ್ ಅಂದರೆ ಒಂದು 5 cinema ಅಸಿಸ್ಟೆಂಟ್ ಮಾಡಿ, ಒಂದು 5 cinema ಅಸೋಸಿಯೇಟ್ ಮಾಡಿ director ಆಗ್ತೀನಿ ಅನ್ನೋ ಹೇಳೋ ಧೈರ್ಯ ಮಾಡೋರು.
ಹೌದು
ಈಗ ನನ್ನ ಹತ್ರ ಯಾರೋ ಒಬ್ಬ ಹುಡುಗ ಬರ್ತಾನೆ, ಅಥವಾ ಯಾರೋ ದೊಡ್ಡ director ಯೋಗರಾಜ್ ಭಟ್ ಹತ್ರ ಒಬ್ಬ ಹುಡುಗ ಹೋಗಿರ್ತಾನೆ, ಒಂದು cinema ಅಸಿಸ್ಟೆಂಟಾಗಿ ಮಾಡಿರ್ತಾನೆ, ಬರೀ ಕ್ಲ್ಯಾಪು. ಅವನು ನೆಕ್ಸ್ಟ್ ಎಲ್ಲೋ ಪ್ರೊಡ್ಯೂಸರ್ ಹಿಡಿದು ನಾನು ಯೋಗರಾಜ್ ಭಟ್ಗೆ ಅಸೋಸಿಯೇಟು, ನಾನು ಹೇಮಂತ್ ಹೆಗ್ಡೆಗೆ ಅಸೋಸಿಯೇಟು, ನಾನು ಇವ್ರಿಗೆ ಅಸೋಸಿಯೇಟು ಅಂತ ಹೇಳಿ cinema ತೊಗೊಂಬಂದ್ಬಿಡ್ತಾನೆ.
ಹೌದೌದು, ಒಂದು ದೊಡ್ಡ ಜೋಕ್ ಅಂತಾರನೇ ಇತ್ತು ನೋಡಿ.
ಹಾಂ
ಒಬ್ಬ ಅದನ್ನು ರವಿಚಂದ್ರನ ಹೇಳ್ತಾ ಇದ್ದ.
ಹ್ಞೂ
ರವಿಚಂದ್ರನ ಹತ್ರ ನಾನು 25 ವರ್ಷ, ಮತ್ತು ರವಿಚಂದ್ರನ ನಾನು ಅವರೊಟ್ಟಿಗೆ ಇದ್ದೆ ಸರ್, ಅವರು ಬಿಟ್ಟು ಎಲ್ಲೂ ಹೋಗ್ತಿರ್ಲಿಲ್ಲ.
ಹಾಂ ಓಕೆ ಹಾಂ ಹಾಂ ಹಾಂ
ಹಾಗಾಗಿ ಆ ಥರದ ಒಂದು ಒಡನಾಟ, ನಾನೀಗ cinema ಮಾಡ್ಲಿಕ್ಕೆ ಬಂದಿದ್ದೇನೆ ಅಂತ.
ಹಾಂ ಹಾಂ
ಕೊನೆಗೆ ರವಿಚಂದ್ರನ ಹತ್ರ ಕೇಳಿದ್ರೆ ಅವ್ರಿಗೂ ನೆನಪಾಗಲಿಲ್ಲ ಸರಿಯಾಗಿ ಇದೆಲ್ಲ. ಕೊನೆ ನೋಡಿದರೆ ಅವನು ಅವ್ರ ಹತ್ರನೇ ಇದ್ದದ್ದು ಹೌದು, ಮತ್ತು ಹತ್ರನೇ ಇದ್ದದ್ದು ಹೌದು.
ಹಾಂ ಹಾಂ
ಕಾರಣ ಅಂದರೆ ಅವನು ಡ್ರೈವರ್,
ಅದೇ ನೋಡಿ, ಹಂಗೆ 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 ಆಗೋದು, ಹಂಗೆ ಆಗೋದು ಅಷ್ಟೇ. ಹೌದು, ಕರೆಕ್ಟ್.
ಅವ್ನು cinema ಮಾಡ್ಲಿಕ್ಕೆ ಬಂದವನು.
ಹೌದು ಹೌದು, ಹಾಗೆ ಆಗಿ ಈಗಂತೂ ಸಿಕ್ಕಾಪಟ್ಟೆ ಸರ್. ಈಗಿನ ಹುಡುಗರಿಗೆ ನೀವು ಕಷ್ಟಪಡಬೇಕು ಅನ್ನೋ ಒಂದೇ ಒಂದು ಇದಿಲ್ಲ.
ಮತ್ತು ಇನ್ನೊಂದು ಯೂಟ್ಯೂಬ್ ನೋಡು cinema ಮಾಡುವವರು ಬರ್ತಾ ಇದ್ದಾರೆ.
ಇದೇ ಇದ್ದಾರೆ, ಇನ್ನು ಬರ್ತಾರೆ, ಇನ್ನು ಬರ್ತಾರೆ ನೋಡಿ ನೀವು. ಇನ್ನು ಈಗ 350 cinema ಆಗ್ತಾ ಇದೆಯಲ್ಲ, ಇನ್ನು 3 ವರ್ಷಕ್ಕೆ ಕನ್ನಡದಲ್ಲಿ ಅದು ನಡೀತದೋ ಬಿಡ್ತದೆ. 700 cinema ಆಗದಿದ್ರೆ ಕೇಳಿ, ಯಾಕೆಂದರೆ ಫೇಮ್ ಆ್ಯಂಡ್ ಮನಿ ಎರಡೂ ಸಿಗೋದು ಇದು ಇಂಡಸ್ಟ್ರಿಲಿ. ಕೆಲವ್ರಿಗೆ ಮನಿ ಕೂಡ ಬೇಡ, ಫೇಮು. ನಾನೊಂದು cinema ಮಾಡ್ತಾ ಇದ್ದೇನೆ, ಒಂದು ಪೋಸ್ಟ್ರಲ್ಲಿ ಬಂತು ಅದೇ ಸಾಕು.
ಅಲ್ಲ, ಈಗ ನಮ್ಮಲ್ಲಿ ಪತ್ರಿಕಾ ಮಾಧ್ಯಮದಲ್ಲೂ ಮತ್ತು ಮಾಧ್ಯಮದಲ್ಲೂ ಎರಡು ದಾರಿಗಳು.
ಹ್ಞೂ ಹ್ಞೂ
ಒಂದು, cinema ಮಾಡಿದವ್ರ ಬಗ್ಗೆ ನಾವು ಅವರ ಹಿನ್ನೆಲೆ ಮುನ್ನೆಲೆ ಏನೂ ನೋಡ್ದೇನೆ ನಾವು cinema ಪುರವಣಿಯಲ್ಲಿ ಅವರ ಕವರ್ ಪೇಜಲ್ಲಿ ಫೋಟೋ ಹಾಕಿ ಅವ್ರ ಬಗ್ಗೆ ಬರದೇ ಬಿಡ್ತೇವೆ.
ಬರೆದು ಬಿಡ್ತೀವಿ, ಕರೆಕ್ಟ್. ಹೌದು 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 ಹೌದು,
ನಮ್ಮ ಈಗಂತೂ ವಿಡಿಯೋ ಮಾಡೇ ಬಿಡ್ತೇವೆ.
ಮಾಡೇ ಬಿಡ್ತೇವೆ, ಕರೆಕ್ಟ್.
ಕಾರಣ ಏನು ಅಂದರೆ ಸ್ಪಾನ್ಸರು, ಆಯಿತಾ?
ಸ್ಪಾನ್ಸರ್, ಹೌದು ಹೌದು ಹೌದು.
ಸೊ ಅದರಿಂದ ನಿಮಗೆ ಎಲ್ಲಿಯೂ ಒಂದು ಕೃಷಿಕ ಒಂದು ಆ ಸ್ಥಾನಕ್ಕೆ ಬರಬೇಕು, ಒಂದು ಫೋಟೋ ಬರಬೇಕು, ನಮ್ಮಂಥವ್ರೊಂದು ವಿಡಿಯೋ ಮಾಡಬೇಕು ಅಂದರೆ ಅವನೊಂದು 25 ವರ್ಷ ಮಣ್ಣು ಹೊತ್ತಿರಬೇಕು ಅಲ್ವಾ?
ಹಾಂ, 25 ವರ್ಷ ಮಣ್ಣು ಹತ್ತಿರ್ಬೇಕಲ್ವಾ, ಕರೆಕ್ಟ್. ಹೌದು ಹೌದು.
cinema ಹಾಗಲ್ಲ, ಓವರ್ ನೈಟ್.
ಹಾಗಲ್ಲ, Over night. ಆಮೇಲೆ ಏನಾಗ್ತದೆ, ಈ ಬೇರೆ ಕ್ಷೇತ್ರದವ್ರು ಅವ್ರು ಎಷ್ಟೇ ದುಡ್ಡು ಮಾಡಲಿ, ಎಷ್ಟೇ ಇದು ಸೈಕಲ್ ಹೊಡೆದಿರಲಿ, ಜನಕ್ಕೆ ಗೊತ್ತಿರೋದಿಲ್ಲ, ಫೋಟೋ ಬಂದಿರೋದಿಲ್ಲ. ಇದರಲ್ಲಿ ಏನಿಲ್ಲ, ತಂದ ಒಂದು ಇನ್ವೆಸ್ಟ್ ಮಾಡ್ದ, ಬಂದ ಟಕಾಕ್ ಪ್ರೊಡ್ಯೂಸರ್ ಫೋಟೋ ಬಂತು, ಒಬ್ಬ ಆ್ಯಕ್ಟ್ರ್ ಏನೋ ಮಾಡ್ದ ಒಂದು, ನೀವು ಹೇಳ್ದಂಗೆ ಈಗಂತೂ ಇಷ್ಟು ಸಾವಿರ ಯೂಟ್ಯೂಬ್ ಚಾನಲ್ ಇದೆ ಮಾರ್ರೆ, ಭಯ ಆಗ್ತದೆ cinema ಸ್ಟಾರ್ಟ್ ಮಾಡಲಿಕ್ಕೆ.
ಹೌದು ಹೌದು
1,000 ಜನ ಬರ್ತಾರೆ, ನಮ್ಮದು ಇದು ಕೊಡಿ, ನಮ್ದು ಇಷ್ಟು ಲೈಕ್ಸ್ ಇದೆ, ಇಷ್ಟು ವ್ಯೂಸ್ ಇದೆ ಅಂತ.
ಹೌದು
ಜೆನ್ವಿನ್ ಆಗಿರೋದೇನೋ 10-12 ಅಷ್ಟೇ.
ಹೌದು
ಸೊ ಹಿಂಗೇನಾಗುತ್ತೆ, ಜನ ಇವಾಗ ಆ ಥರ ಹುಚ್ಚಿಗೆ ಬಿಟ್ಬಿಟ್ಟಿದ್ದಾರೆ. ಆಮೇಲೆ ಜನ ಹತ್ರ ದುಡ್ಡಿದೆ ಇವಾಗ. ಈ ಯಾವುದೋ ಕ್ಷೇತ್ರದಲ್ಲಿ ಹೆಂಗೆಂಗೋ ಮಾಡಿ ದುಡ್ಡು ಮಾಡಿರೋದು ಒಂದು 50 ಲಕ್ಷ ಇರುತ್ತೆ, ಸಾಕು ಅವನಿಗೆ cinema ಮಾಡಲಿಕ್ಕೆ, ಬಂದ ಅವ್ನು cinema ಮಾಡಲಿಕ್ಕೆ. ಇದು ಒಂದು ಕ್ಯಾಟಗರಿನಾ. ಇನ್ನೊಂದು ಕ್ಯಾಟಗರಿ ಏನಂದರೆ, ಪಾಪ ಈ director ತಪ್ಪು ಅಂತಲೂ ಹೇಳಲ್ಲ, ಒಂದು ಹಸಿವಿರುತ್ತೆ ಅವ್ರಿಗೆ. ಎಷ್ಟು ಒಬ್ಬ ಯಾವುದೋ ಒಬ್ಬ ಅಮಾಯಕ ಸಿಗ್ತಾನೆ ಎಲ್ಲೋ ಒಂದು ಕಡೆ, ಎಷ್ಟಾಗುತ್ತೆ cinema ಗೆ, ಒಂದು 45-50 ಲಕ್ಷ cinema ಮುಗಿಸ್ಬೋದು ಅಂತ ಶುರು ಮಾಡ್ತಾರೆ. ಅದು ಈ ಮಂಗ ಬೆಣ್ಣೆಲಿ ಬಾಲ ಸಿಕ್ಸ್ದಂಗೆ ಅದು.
ಹೌದು ಹೌದು
ಒಂದ್ಸತಿ ಬಾಲ ಸಿಕ್ಕಿದ್ಮೇಲೆ ಅವನಿಗೆ ಬಾಲ ತೆಕ್ಕೊಳ್ಳಿಕ್ಕೆ ಅದು 50 ಲಕ್ಷ, ಮತ್ತೆ 25 ಲಕ್ಷ, ಮತ್ತೆ 3.5-4 ಕೋಟಿ ಮಾಡಿಸ್ತಾರೆ.
ಹೌದು. ಅಲ್ಲ ಅಲ್ಲ, ಆಮೇಲೆ ನಿಮಗೆ ಅವ ಲೆಕ್ಕಾಚಾರ ಕೊಡ್ತಾನೆ.
ಹಾಂ, ಇವನಿಗೆ ಲೆಕ್ಕ ಇಲ್ವಲ್ಲ,
ಯಾಕೆಂದ್ರೆ ಇವನಿಗೆ ಲೆಕ್ಕ ಇಲ್ಲಲ್ಲ, ಅವನಿಗೆ ಲೆಕ್ಕ ಇಲ್ಲ, ಅವನಿಗೆ ದುಡ್ಡು ಸರಿಯಾದ ಲೆಕ್ಕದಲ್ಲಿ ಬಂದಿರುವುದಿಲ್ಲ, ಅದು ಎಲ್ಲೆಲ್ಲೋ ಬಂದಿರುತ್ತೆ.
ಬಂದಿರೋದಿಲ್ಲ, ಕರೆಕ್ಟು. ಹೌದು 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 ಹೌದು
ಹಾಗಾಗಿ ಆ ದುಡ್ಡಿನ ಬಗ್ಗೆ ಪ್ರೀತಿ ಇಲ್ಲ, ಕಾಳಜಿ ಇರುವುದಿಲ್ಲ.
ಹೌದು ಹೌದು ಹೌದು.
OTTಯಲ್ಲಿ ಇಷ್ಟು ಸರ್, ಇದರಲ್ಲಿ ಇಷ್ಟು ಸರ್, ಇದು ಬಿಡುಗಡೆ ಆದಾಗ ಇಷ್ಟು ಸರ್, ಟೋಟಲ್ ನೋಡಿ ಖರ್ಚು ಇಷ್ಟು, ಆದರೆ ನಿಮ್ಗೆ ಇದ್ರ 3 2.5 ಪಟ್ಟು ಈಗಲೇ ನೋಡಿ ಬಂದ್ಬಿಡ್ತಲ್ಲ ಅದು.
ಹ್ಞೂ, ಇಟ್ಟು ಸರ್. ಹೌದು. ಹಾಂ, ಮೊನ್ನೆ ಯಾವುದೋ ಒಂದು cinema ಗೆ, ಹೆಸರು ಬೇಡ, 50 ಲಕ್ಷ ರೂಪಾಯಿ ಅವ್ರ ಪಾಪ ಪ್ರೊಡ್ಯೂಸರಿಗೆ 50 ಲಕ್ಷ ರೂಪಾಯಿ ಹಾಕ್ಸಿ ಎಷ್ಟು 2.5 ಕೋಟಿನೋ 3 ಕೋಟಿನೋ ಆಗ್ಬಿಟ್ಟಿದೆ. ತಡ್ಕೊಳಕ್ಕಾಗಿಲ್ಲ ಅವ್ರಿಗೆ. ಅದು ಬಿಟ್ಟು ಮುಂಚೆ ಒಬ್ಬ 3 ಕೋಟಿ ಹಾಕಿದೆ, 6 ಕೋಟಿ cinema. ಅದು ನೋಡಿದ್ರೆ 65ರಿಂದ 80 ಲಕ್ಷದೊಳಗೆ cinema ಮಾಡ್ದಂಗೆ ಇದೆ. ಸರಿ, 6 ಕೋಟಿ ಆಯಿತಾ. ಈ ಅಪ್ಪ ನನ್ನ ಹತ್ರ ಬಂದು ಕಷ್ಟ ಹೇಳ್ಕೊಂಡ್ರು ಅಂತ ನಾನು ಹಿಂದಿ ಡಬ್ಬಿಂಗ್ ರೈಟ್ಸ್ 50 ಲಕ್ಷಕ್ಕೆ ಮಾರಿಸ್ಕೊಟ್ಟೆ. ಈ ಪ್ರೊಡ್ಯೂಸರ್ ಏನು ಮಾಡಿದ್ದಾರೆ, ರೈಟ್ಸ್ ಎಲ್ಲ director ಹತ್ರನೇ ಇದೆ, ಇವ್ರ ಹತ್ರ ಏನೂ ಇಲ್ಲ, ದುಡ್ಡು ಹಾಕಿ ರೈಟ್ಸ್ ಎಲ್ಲ director ಹತ್ರ ಇದೆ, ಇವ್ರ ಹತ್ರ ಏನೂ ಇಲ್ಲ. ಮೊದಲು ನನ್ನ ಹತ್ರ ಸುಳ್ಳು ಹೇಳಿದ್ರು ಇವ್ರು, ನನ್ನ ಹತ್ರ ಇದೆ ರೈಟ್ಸು ಅಂದರು. ಕೊನೆ ನೋಡಿ director ಅವ್ನು ಏನು ಹೇಳ್ಬೇಕಂತೆ, ಸರ್ ಇದು 4 ರಿಲೀಸ್ ಆಗಲಿ ಸರ್, 5 ಕೋಟಿಗೆ ಹೋಗ್ತದೆ cinema. ಆ ಹೇಮಂತ್ ಹೆಗ್ಡೆಗೆ ಏನು ಗೊತ್ತು ಸರ್, ಅವ್ರು ಪಿಕ್ಚರ್ ಮಾಡೋದೇ 50 ಲಕ್ಷದಲ್ಲಿ ಅಂತ.
<laughs>
ಸರಿ, ನಾನು ಬಿಟ್ಬಿಟ್ಟೆ, ಹೋಲಪ್ಪ ಬಿಡಪ್ಪ ಇದು ಯಾಕೆ ಇದು ಕತೆ ಅಂತ. ಇವತ್ತು ರಿಲೀಸ್ ಆಗಿದ್ಮೇಲೆ ಒಂದು ಪೈಸಾ ಯಾರೂ ಕೇಳ್ತಾ ಇಲ್ಲ. 4.5 ಕೋಟಿ ಹೋಗಲಿ, ಪ್ರೊಡ್ಯೂಸರ್ದು 2.5 ಕೋಟಿ, 2.5 ಕೋಟಿ ಪೂರ್ತಿ ಚೊಂಬಾಯ್ತು. ಸೊ ಇದು ಪರಿಸ್ಥಿತಿ ಇರೋದೀಗ.
ಅಂದರೆ ತಲೆ ಖರ್ಚು ಮಾಡೋದರ ಬದಲು, ಒಂದು cinema ಕ್ಕಾಗಿ ಶ್ರಮ ಪಡುವ ಬದಲು ತಲೆ ಹಿಡಿಯುವ ಕೆಲಸ ಮಾಡ್ತಾರೆ.
ಹಾಂ, ಬದಲು ಹೌದು. ಮತ್ತೊಂದೇನಾಗ್ತದೆ ಈಗ ಪಾಪ ಈ director ಗಳಿಗೆ ಒಂದು cinema ಸಿಕ್ಕರೆ 5 ವರ್ಷ ಮನೆ ನಡ್ಕೊಂಡ್ಬಿಡ್ಬೇಕು ಅದರಲ್ಲಿ ಅಂತ, ಬಾಚ್ಕೊಂಡ್ಬಿಡ್ಬೇಕು ಅಂತ.
ಹೌದು, ಅವ ಅದರಲ್ಲಿ ಬಾಚ್ಕೊಂಡ್ಬಿಡ್ತಾನೆ. ಹಾಂ ಹೌದು, ಮತ್ತೆ ಅವ ನಿರ್ಮಾಪಕರದ ಮತ್ತೆ ಕೊನೆಗೆ ಅವ ಮುಖವನ್ನು.
ಅಂದ್ರೆ ಮತ್ತೆ ಸಿಗ್ತದಲ್ಲ ಯಾರಿಗೆ ಗೊತ್ತು. ಮುಖ 80% ಆಫ್ the ಪ್ರೊಡ್ಯೂಸರ್ಸ್ನ ನಾವು ಕಳ್ಕೊತಾರದು ಹೀಗೆ. ಆಮೇಲೆ ಒಂದು ನಿಮ್ಗೆ ಹೇಳ್ತೇನೆ, ಕಾಶಿನಾಥ್ ಒಂದು ಬ್ಯೂಟಿಫುಲ್ ಮಾತಾಡಿದ್ರು ನನಗೆ. ಕಾಶಿನಾಥೇ ನಂಗೆ ಫಸ್ಟು cinema ದಲ್ಲಿ ಬ್ರೇಕ್ ಕೊಟ್ಟವರು. ಅದಾದಮೇಲೆ ನನಗೆ ಮತದಾನ ಇದು ಬಂತು. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪು ಡಿಮ್ಯಾಂಡ್ ಅಂತ ಒಂದು cinema ಬಂತು, ಅದ್ರಲ್ಲಿ ನಂಗೆ second hero. I was amazed Ganapathi ಅವರೇ, ಕಾಶಿನಾಥ್ ಅವ್ರ cinema ಮೇಕಿಂಗ್ ನೋಡಿ. ಒಂದು ಸ್ಟಾಪ್ ವಾಚ್ ಇರೋದು ಅವ್ರ ಕೈಲಿ, ಅವಾಗ ರೀಲ್ ಕಾಲ.
ಹೌದು,
ಅವ್ರಿಗೆ ಎಷ್ಟು ಪ್ರಿಸಿಷನಲ್ಲಿ ಗೊತ್ತಿತ್ತು ಅಂದರೆ ತನಗೆ ಎಷ್ಟು ಬೇಕು ಅಂತ. ಅವ್ರ ತಮ್ಮನೇ ಕ್ಯಾಮ್ರಾಮ್ಯಾನ್. ಕಟ್, ಎಷ್ಟು ಸೆಕೆಂಡ್ ಬಂತು short, ಎಷ್ಟು ನಿಮಿಷ ಬಂತು ಪಕ್ಕ.
ಗಾಂಧಿ ವಾಚನ ಕರೆಕ್ಟ್ ಯೂಸ್ ಮಾಡು.
ಗಾಂಧಿ ವಾಚನ್ ಕರೆಕ್ಟಾಗಿ ಯೂಸ್ ಮಾಡ್ತಿದ್ರು ನೋಡಿ ಅವರು. ಆಮೇಲೆ ಇನ್ನೊಂದು ಅವರು ಅವಾಗ ಹೇಮಂತ್, ನಮ್ಮಲ್ಲಿ ಆ್ಯಕ್ಟಿಂಗು ಡೈರೆಕ್ಷನ್ನು ಎಲ್ಲ ಸ್ಕೂಲಲ್ಲಿ ಕಲಿಸ್ಲಿಕ್ಕೆ ಆಗೋದಿಲ್ಲ, ಇದು ಇನ್ಬಾರ್ನ್. ಆ್ಯಕ್ಚುಲಿ ಸ್ಕೂಲ್ ಮಾಡಬೇಕಾಗಿರೋದು ಪ್ರೊಡ್ಯೂಸರ್ಸ್ಗೆ ಅಂದಿದ್ರು.
ಸತ್ಯ ಅದು, ಸತ್ಯ.
ಹಾಂ
ನನ್ನ ಹತ್ರ ಅವರು ಹೊರಟೋಗುವ ಮೊದಲು ಒಂದು ಪ್ರೊಡ್ಯೂಸರಿಗೆ ಒಂದು ತರಬೇತಿ ಶಾಲೆ ಥರ ಮಾಡಿ,
ಹಾಂ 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 ಮಾಡಬೇಕು ಅಂತ ಅವ್ರಿಗೊಂದು ಇದಿತ್ತು. ಅಂದರೆ ಎಷ್ಟು ಇಲ್ಲಿ ಮೋಸ ಮಾಡ್ತಾರೆ ಅವ್ರನ್ನ, ಅದನ್ನ ತಪ್ಪಿಸಿ ಅವ್ರು ನಿಜವಾಗ್ಲೂ ಒಬ್ಬ ಪ್ರೊಡ್ಯೂಸರ್ ಮಾಡ್ದವ್ನು ಮತ್ತೆ ಇದು ವಾಪಸ್ ಬಂದರೆ ಮಾತ್ರ ಇದು ಇಂಡಸ್ಟ್ರಿಯಾಗಿ ಬೆಳೆಯೋದು. ಕರೆಕ್ಟ್ ಅಲ್ವಾ ಸರ್? ಈಗ ನಿಮ್ಮ ಹತ್ರ ದುಡ್ಡಿದೆ, ನೀವು ಒಂದು cinema ಮಾಡಿ ಎರಡು cinema ನ ಎರಡನೇ cinema ಗೆ ಬಂದರೆ ಅದು ಇಂಡಸ್ಟ್ರಿಯಾಗಿ ಬೆಳೀತದೆ. ನೀವು ಒಂದು cinema ಮಾಡಿದ್ರಿ ಹೋದ್ರಿ, ನಿಮ್ಮ ಜಾಗ ಮತ್ತೊಬ್ಬನ ಕರ್ಕೊಂಬಂದ್ವಿ, ಅವನು ಹೋದ, ಹಿಂಗಾಗ್ತಾ ಹೋದ್ರೆ ಏನಾಗ್ತದೆ ಹೇಳೋದು, ಆ್ಯಡಾಕ್ ಆಗ್ತದೆ ಬಿಟ್ಟರೆ ಇಂಡಸ್ಟ್ರಿಯಾಗಿ ಬೆಳೆಯೋದಿಲ್ಲ.
ಮತ್ತೆ ಇಂಡಸ್ಟ್ರಿಯಾಗಿ ಬೆಳೆಬೇಕು ಅಂದರೆ ಇದನ್ನು ನಾವು ಬಹಳ ಕಾಲದಿಂದ ಹೇಳ್ತಾ ಬಂದಿದ್ದೇವೆ.
ಆಯಿತಾ?
ಅದು ದೊಡ್ಡ ದೊಡ್ಡ cinema ದವರಿಗೆ ನಮ್ಮ ಮಾತು ಅಜೀರ್ಣ. ಈ ಪ್ಯಾನ್ ಇಂಡಿಯಾ ಅಥವಾ ಈ ಪ್ಲ್ಯಾನ್ ಇಲ್ಲದೆ ಇದ್ದ ಇಂಡಿಯಾ, ಆಮೇಲೆ ಈ ದೊಡ್ಡ ದೊಡ್ಡ ಬಜೆಟ್ಗಳು, ಹಾಂ, ಅದು ಇಂಡಸ್ಟ್ರಿಯನ್ನು ರೆಪ್ರೆಸೆಂಟೇಟ್ ಮಾಡ್ಬೋದೇ ಹೊರತು ನೀವು ಇಂಡಸ್ಟ್ರಿಯನ್ನು ತಳಮೂಲದಿಂದ ಹೆಂಗೆ ಬೆಳೆಸ್ತದೆ?
ಹ್ಞೂ ಅವೆಲ್ಲ 100ಕ್ಕೊಂದು cinema ಸರ್. ಹಾಂ, ಬೆಳೆಸೋದಿಲ್ಲ, ಬೆಳೆಸೋದಿಲ್ಲ, ಹೌದು, ಬೆಳೆಸೋದಿಲ್ಲ. ಹಾಂ, ಬೆಳೆಸಲ್ಲ. ಆಮೇಲೆ ನೋಡಿ, ಸರಿಸುಮಾರು ಒಂದು 10,000 ಕಾರ್ಮಿಕರು ಈ ಇಂಡಸ್ಟ್ರಿ ನಂಬ್ಕೊಂಡಿದ್ದಾರೆ ಅಂದರೆ ಒಂದು cinema ಯಿಂದ ಇಂಡಸ್ಟ್ರಿ ಇದಾಗೋದಿಲ್ಲ. ಆ ಸಣ್ಣ ಸಣ್ಣ cinema ಗಳು ಆಗ್ತಾ ಇರಬೇಕು, ಆ cinema ಗಳಿಗೆ ದುಡ್ಡು ವಾಪಸ್ ಬರ್ತಾ ಇರಬೇಕು. ಇಂಡಸ್ಟ್ರಿ ಯಾವಾಗ ಇಂಡಸ್ಟ್ರಿಯಾಗಿ ಉಳ್ಕೊಳ್ಳುತ್ತೆ. ಅದು ಬಿಟ್ಟು ನೀವು ಒಂದು cinema ಈಗ ಒಂದು KGF ಆದಮೇಲೆ ಎಷ್ಟು ಬಂತು?
ಆಮೇಲೆ ನೀವು ಇಂಡಸ್ಟ್ರಿ ಅಂತ ಕರೆದಾಗ ಆಯವ್ಯಯ ಇರಬೇಕು ತಾನೆ?
ಹಾಂ, ಇರ್ಬೇಕು ತಾನೆ. ಬರೀ ವ್ಯಯ ಆದರೆ
ಹೇಗೆ, ಎಷ್ಟು ಕಾಲ ಅದು?
ಇಲ್ಲಿ ಕನ್ನಡದಲ್ಲಿ ಆಯನೇ ಇಲ್ಲ ಮಾರ್ರೆ, ಬರೀ ವ್ಯಯ
ಇಲ್ಲ ಇಲ್ಲ ಅಲ್ಲ, ಅಂಗ ಆಯ ಎರಡೂ ಇಲ್ಲ.
ಇಲ್ಲ. ಅಲ್ಲ, ನನ್ಗೆ ಬೇಜಾರಾಗ್ತದೆ ನೋಡಿ ಹೇಳಲಿಕ್ಕೆ, ಬರೀ ವ್ಯಯ.
ಈಗ ನಾನೇನು ಹೇಳ್ತೇನೆ, ಕನ್ನಡದಲ್ಲಿ cinema ಎಲ್ಲ ಕಡೆನೂ, ಈಗ ನಾನು ಇದು ಇಲ್ಲಿ ಅಂತಲ್ಲ, ಈಗ ಮೊನ್ನೆ ಆಂಧ್ರ ನಾನು ರಾಮೋಜಿ ಫಿಲ್ಮ್ ಸಿಟಿನಲ್ಲಿದ್ದೆ, ಅಲ್ಲಿ ರಾಮೋಜಿರಾವ್ ಅವರು ಇವರು ಹೇಳ್ತಾಯಿದ್ರು, ತೆಲುಗಲ್ಲಿ ಕೂಡ ಅದೇ ಹಣೆ ಬರ ಅಂತ, ಅಲ್ಲೂ ಸಿಂಗಲ್ ಸ್ಕ್ರೀನ್ಸ್ ಮುಚ್ತಾ ಇದ್ದಾರೆ, ಅಲ್ಲೂ ಹೊಸಬ್ರು cinema ಗೆ ಜನ ಬರ್ತಾ ಇಲ್ಲ. ಸ್ಟಾರ್ cinema ಗೆ ಫಸ್ಟ್ 3-4 ಜನ 4 ದಿವಸ ಬರ್ತಾರಂತೆ, ಆಮೇಲೆ ಅದಕ್ಕೂ ಇರೋದಿಲ್ಲ. ಏನಾಗ್ತಾ ಇದೆ, ನಮ್ಮವ್ರು ಎಲ್ಲಿ ಫೇಲ್ ಆಗ್ತಾ ಇದ್ದಾರೆ ಗೊತ್ತಾ Ganapathi? We are not recognising the changing pattern. ಈಗ ಎಂಟರ್ಟೈನ್ಮೆಂಟ್ ಬೇಡ ಅಂತಲ್ಲ, ಜನ cinema ನೋಡ್ತಾ ಅಂತಲ್ಲ. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೇನೆ, ಈಗ ಆಡಿಯೋ ಮುಂಚೆ ಏನು ಮಾಡ್ತಾಯಿದ್ವಿ ನಾವು, ಫಸ್ಟು ಕ್ಯಾಸೆಟಲ್ಲಿ ಕೇಳ್ತಾ ಇದ್ವಿ, ಆಮೇಲೆ CD ಬಂತು. ಈಗ ಒಬ್ಬ ಆಡಿಯೋ ಕಂಪ್ನಿಯವನು ನಾನು CDನಲ್ಲೇ ಬಿಡ್ತೀನಿ, ನಾನು ಕ್ಯಾಸೆಟಲ್ಲೇ ಬಿಡ್ತೀನಿ ಅಂದರೆ ತಪ್ಪು ಅವಂದ ಜನದ್ದ? ಇವನು ಚೇಂಜ್ ಆಗಿ ಈಗ ಅವ್ನು ಗಾನಾ.ಕಾಮ್ಗೆ ಹಾಕಬೇಕು, ಪೆನ್ ಡ್ರೈವ್ ಬರಬೇಕು, ಅವನು ಬರಬೇಕು.
ಈಗ ಅವು ಪೆನ್ ಡ್ರೈವ್ ಬರಬೇಕು.
ಇಲ್ಲಾಂದರೆ ನೀವು ಈಗ ಇಷ್ಟೆಲ್ಲ ಕಾರಿದ್ದಾಗ ಇನ್ನೂ ಫಿಯೇಟ್ ಶೋರೂಮ್ ಇಟ್ಕೊಂಡು ಜನ ಬರೋದಿಲ್ಲ ಅಂತ ಗೊಣಗಿದ್ರೆ ನಮ್ಮ ತಪ್ಪ, ಜನರ ತಪ್ಪ
ಹೌದು ಹೌದು, ನೀವು ಮತ್ತೆ ಪೆನ್ ಡ್ರೈವ್ ಹಿಡ್ಕೊಂಡು ನಾ ಹಾಸನದಲ್ಲಿ ಮಾತ್ರ ಮಾರ್ತೇನೆ ಅಂತಂದ್ರೆ
ಅಂತ ಮಾತು ಮಾರೋದಲ್ಲ. ಕರೆಕ್ಟ್ ಹೇಳಿದ ಹಾಗೆ ನೀವು ಅಪ್ಡೇಟ್ ಆಗದೆ ಜನನ್ನ ಬೈಯೋದಿದೆಯಲ್ಲ, ಜನ cinema ಗೆ ಬರ್ತಾ ಇಲ್ಲ ಅಂತ, ಅದು ತಪ್ಪು. ಎರಡನೇದು, ಇಲ್ಲಿ ಇನ್ನೊಂದು ವಾದ ಇದೆ, ಏನು, ನಮ್ಮ ಕನ್ನಡದ cinema ಗೆ ಜಾಸ್ತಿ ಜನ ಬರಲ್ಲ, ಬೇರೆ ಭಾಷೆಗೆ ಬರ್ತಾರೆ. ಹೌದು, ಬೇರೆ ಭಾಷೆಗೆ ಬರ್ತಾರೆ. ಯಾಕೆ? ಫಾರ್ ಎಕ್ಸಾಂಪಲ್ ಮಲಯಾಳಂ ನಮ್ಗಿಂತ ಚಿಕ್ಕ ಇಂಡಸ್ಟ್ರಿ ಇತ್ತು. ಅಲ್ಲಿ ಏನು ಮಾಡಿದ್ರು 20 ವರ್ಷದ ಹಿಂದೆ, ಎಲ್ಲ ಹೀರೋಗಳು ಸೇರಿ ಒಂದು ಕಲೆಕ್ಟಿವ್ ಡೆಸಿಷನ್ ತೊಗೊಂಡು ಪ್ರಯೋಗಗಳಿಗೆ ತಮ್ಮನ್ನು ತಾವು ಒಡ್ಕೊಂಡ್ರು, ಮುಂದುವರೆದಿದೆ.
ಈಗಲೂ ಅದು ಮುಂದುವರೆದಿದೆ.
ಅಲ್ಲಿ ಶುರುವಾಗಿದ್ದು ಒಂದು ಒಳ್ಳೆ ಇವಾಗ ನೀವು ಒಂದು ಹೋಟ್ಲಿಗೆ ಹೋಗ್ತೀರಾ, ಯಾವ ರೆಪ್ಯುಟೇಷನ್ ಮೇಲೆ ಹೋಗ್ತೀರಾ? ಅಲ್ಲಿ ಫುಡ್ ಚೆನ್ನಾಗಿ ಸಿಗ್ತದಂತೆ, ಅದು ಒಂದೆರಡು ದಿವಸದಲ್ಲಿ ಆಗಿರೋ ರೆಪ್ಯುಟೇಷನ್ ಅಲ್ಲ, ಅವನು ಓವರ್ the years ಕೊಡ್ತಾ ಇರಬೇಕು ಫುಡ್ಡು ಚೆನ್ನಾಗಿ.
ಈಗ ಅಡಿಗಾಸನ್ನ ಮಾರಿ ಪಾಕಶಾಲೆ ಮಾಡಿದ್ರು.
ಹಾಂ, ಪಾಕಶಾಲಾ ಅಂತ ಮಾಡಿದ್ರು.
ಈಗ ಪಾಕಶಾಲ ಮಾಡಿದ್ಯಾರು? ಅಡಿಗರಂತೆ.
ಹೌದು, ಹೋಗ್ಬೋದು.
ಹಾ, ಹಾಗಾದ್ರೆ ಹೋಗ್ಬೋದು.
ಆ ಬ್ರ್ಯಾಂಡ್ ವ್ಯಾಲ್ಯೂ ನೀವು ಬಿಲ್ಡ್ ಮಾಡ್ಕೋಬೇಕಾಗತ್ತೆ. ಅದಾದಾಗ ಏನಾಗತ್ತೆ, ಹಾಗಾಗಿ ಆ ಆಡಿಯನ್ಸ್ ಅಲ್ಲಿಂದ ಹೋಗಿಲ್ಲ. ಇಲ್ಲಿ ನೀವು ಫಸ್ಟ್ ಆಫ್ ಆಲ್ ಇಂಡಸ್ಟ್ರಿ ಅಂತಲೇ ಆಗಿಲ್ಲ. ಎರಡನೇದು, ನೀವು ನಮ್ಮ ದೊಡ್ಡ ದೊಡ್ಡ ಹೀರೋಗಳು ಆ ಪ್ರಯೋಗಗಳಿಗೆ ತೆಕ್ಕೊಡ್ಲಿಲ್ಲ. ಅವ್ರು ಇನ್ನೂ ಕಮರ್ಷಿಯಲ್ ಮಾಸ್ ಸ್ಟಫ್ ಮಾಡ್ತೀವಿ, ಇನ್ನೂ 25 ಜನಕ್ಕೆ ಹೊಡಿತೀವಿ ಅನ್ನೋ ಇದರಲ್ಲೇ ಇದ್ದಾರೆ.
ಆಮೇಲೆ ದೊಡ್ಡ ಹೀರೋಗಳಿಗೆ cinema ಇಂಡಸ್ಟ್ರಿಯ ಈ ತಳಮೂಲದಲ್ಲಿ ಗಟ್ಟಿ ಮಾಡಬೇಕು ಅನ್ನೋದಾಗಲಿ, ಇಂಡಸ್ಟ್ರಿ ಹಾಳಾಗ್ತಾ ಇದೆ ಅನ್ನೋದಾಗಲಿ, ಇನ್ನೊಂದು 2-3 ವರ್ಷ ಇದೇ ರೀತಿ ಮುಂದುವರೆದ್ರೆ ಅದು ನಿಂತೋಗುತ್ತೆ ಅನ್ನೋದಾಗಲಿ, ಮುಗಿದೋಗುತ್ತೆ ಅನ್ನೋದಾಗಲಿ, ಅದರ ಬಗ್ಗೆ ಗೊಡವೆನೇ ಇಲ್ಲ.
ಹಾಂ, ಇರೋದಿಲ್ಲ ಅವರಿಗೆ ಆ ದೂರದರ್ಶಿತ್ವ ಅಲ್ಲ. ಗೊಡವೆ ಇದ್ರೂ ಅವ್ರಿಗೂ ಪ್ರಾಬಬಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಏನಾಗ್ತಾ ಇದೆ ಗೊತ್ತಾ, ಇಲ್ಲಿ ಉತ್ತರದಾಯಿತ್ವ ಅಂತಾರಲ್ಲ. ಈಗ ರಾಜ್ಕುಮಾರ್ ಇದ್ದಾಗ ಒಂದು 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 ಸ್ತಂಭ ಇತ್ತು, ಅದೊಂದು ಸ್ತಂಭ, ಅದ್ರ ಸುತ್ತಲೂ ಒಂದು ಇಂಡಸ್ಟ್ರಿ ಕಟ್ಕೊಂಡಿತ್ತು.
ಏನಾಗಿದ್ರು ಅವ್ರ ಹತ್ರ ಹೋಗ್ಬಿಡೋರು ಅಣ್ಣವರು ಅಂತ. ಅಣ್ಣವ್ರು ಏನೋ ಒಂದು ಮಾಡೋರು.
ಮತ್ತೆ ಮತ್ತೆ ಅದರ ಪಕ್ಕದಲ್ಲಿ ಪಾರ್ವತಮ್ಮ ಇತ್ತು.
ಹಾಂ, ಪಾರ್ವತಮ್ಮ ಆಯಿತು.
ಯಾಕೆಂದರೆ ಪಾರ್ವತಮ್ಮ ನಿರ್ಮಾಣದ ವಿಷಯದಲ್ಲಿ ನೀವು ಪಾರ್ವತಮ್ಮನವರ ಇಡೀ ಜೀವನದಲ್ಲಿ ಅವ್ರ ಇಂಡಸ್ಟ್ರಿಯಲ್ಲಿ ಏನೇನೆಲ್ಲ ಮಾಡಿದ್ರು, ಯಾವ್ಯಾವ ನಿರ್ಧಾರ ತಗೊಂಡ್ರು ನೋಡಿ, ಅದು ಟೆಕ್ಸ್ಟೋರಿಯಲ್ ಅಂತ.
ಹಾಂ, she was a genius. ಹೌದು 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 ಹೌದೌದು, ಕರೆಕ್ಟ್.
ನೀವು ವಿಶ್ವವಿದ್ಯಾನಿಲಯಕ್ಕೆ ಹೋದ್ರು ಟೆಕ್ಸ್ಟ್ ಆಗುವಂಥದ್ದು.
ಹೌದು ಹೌದು, ಯಾಕೆಂದರೆ ಅದು ಅನುಭವದ ಮೂಸೆಯಲ್ಲಿ ಬಂದಿದ್ದಲ್ವಾ.
ಅವರು ಬರೀ ಸುಮ್ಮನೆ ವಜ್ರೇಶ್ವರಿ ಕಟ್ಟಿಲ್ಲ, ಅದಕ್ಕೊಂದು ಹಿನ್ನೆಲೆ ಇದೆ.
ಹೌದು, ಕಟ್ಟಿಲ್ಲ ಕಟ್ಟಿಲ್ಲ, ಕರೆಕ್ಟ್ ಕರೆಕ್ಟ್. ಹೌದು ಹೌದು, ಆಗಿಲ್ಲ ಆಗಿಲ್ಲ ಆಗಿಲ್ಲ, ಖಂಡಿತ.
ಬರೀ ಸುಮ್ಮನೆ ಅವರು ಪ್ರೊಡ್ಯೂಸರ್ ಆಗಿಲ್ಲ.
ಸೊ ಹೀಗೆ ಈ ಇದಿಲ್ಲದೆ ಇರೋದ್ರಿಂದ ಏನಾಗಿದೆ, ಈಗ ದಿಕ್ಕು ದೆಸೆ ಇಲ್ಲದೆ ಇದ್ದಂಗೆ ಆಗ್ಬಿಟ್ಟಿದೆ ಚಿತ್ರರಂಗ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಆಮೇಲೆ ನೀವು ಪ್ರಜಾಪ್ರಭುತ್ವದಲ್ಲಿ ನೀವು ಯಾರಿಗೂ cinema ಮಾಡಬೇಡ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅವನಿಷ್ಟ, ಅವನ ದುಡ್ಡು ಅಲ್ವಾ. ಯಾರಿಗೆ ಹೇಳ್ತೀರಿ ನೀವು cinema ಮಾಡಿಬಿಟ್ಟು ಅಂತ? ನಾಳೆ ಅವನು ಏ ನೀನು ಮುಚ್ಕೊಂಡಿರಪ್ಪ, ನೀನು cinema ಮಾಡಬೇಡ ಅಂತ ನಾವು.